ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾವಿವತ್ತು ನಿಮ್ಮ ಮುಂದೆ ತಂದಿರೋದು ಒಂದು ಹೊಸ ರೆಸಿಪಿ. ಇದ್ರ ಹೆಸರು ಚೋಂಗೆ ಅಂಥೇಳಿ. ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನೊಂದು 2 ಬಟ್ಲಾಗುವಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋನ ಇದೇ ಮೊದಲು ನೋಡ್ತಿರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ರೀತಿ ಆಗಿದೆ ಅಂಥೇಳಿ. ಇದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಇದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕಾಗಿದೆ. ಈ ಸ್ವೀಟಿನ ಹೆಸರು ಬಂದುಬಿಟ್ಟು ಚೋಂಗೆ ಅಂಥೇಳಿ. ಇದು ಮೊಹರಂ ಹಬ್ಬದ ದಿನದಂದು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಪೆಷಲ್ಲಾಗಿರುತ್ತೆ. ನೀವು ಕೂಡ ಒಮ್ಮೆ ಮೊಹರಂ ದಿನದಲ್ಲಿ ಮಾಡಿ ನೋಡಿ ಮನೆಯಲ್ಲಿ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಗೋಧಿ ಹಿಟ್ಟಿನಿಂದ ಮಾಡುವಂಥ ಸ್ವೀಟ್ ಇದು. ನೋಡಿ, ಇಲ್ಲಿ ಹಿಟ್ಟನ್ನು ಕಲಸಿ ಕಲಸಿಟ್ಟಿದ್ದೀನಿ. ಈಗ ನಾನು ನೆನೆಸಿಡಬೇಕು, ಒಂದು 5-10 ನಿಮಿಷ ನೆನೆಸಿಡಬೇಕಾಗತ್ತೆ ಅಷ್ಟೇ, ಜಾಸ್ತಿ ಏನು ನೆನೆಸೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ಆಯಿಲ್ ಕವರಲ್ಲಿ ಮುಚ್ಚಿ ನೆನೆಸಿಟ್ಟಿದ್ದೆ ನಾನು, ನೆಂದಿದೆ ಈಗ ಆಲ್ರೆಡಿ. ನೋಡಿ, ನೋಡ್ತಾ ಇದ್ದೀರಲ್ವ ಯಾವ ರೀತಿ ಪ್ರೆಸ್ ಮಾಡಿದ್ರೆ ಸೀದಾ ಹಿಟ್ಟು ಕೈ ಒಳಗೆ ಹೋಗಬೇಕು, ಈ ರೀತಿ ನೆಂದಿದೆ ಈಗ ಆಲ್ರೆಡಿ ನೆಂದಿದೆ. ಈಗ ಇಲ್ಲಿ ನೋಡಿ, ಇಲ್ಲಿ ನಾನು ಚೋಂಗೆ ಮಣೆ ಅಂತಾರೆ ಇದಕ್ಕೆ. ಇದು ಆಲ್ಮೋಸ್ಟ್ ಜಾತ್ರೆಗಳಲ್ಲಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಬಳಪದ ಕಲ್ಲಿನ ಮಣೆ ಆಗಿರುತ್ತೆ. ಇದು ಇದೇ ಥರ ಡಿಸೈನ್ ಎಲ್ಲ ಮೂಡುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಸವರ್ಕೊಳ್ಳೋಣ. ಮೊದಲು ಕಲ್ಲನ್ನು ನೀಟಾಗಿ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಸವರ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು ಸ್ವೀಟು. ಮತ್ತು ಡಿಸೈನ್ಸ್ ಎಲ್ಲ ಆ ಚಪಾತಿ ನಾವೇನು ಮಾಡ್ಕೊಂಡಿದ್ದೀವಲ್ಲ ಹಿಟ್ಟು, ಅದಕ್ಕೆಲ್ಲ ಡಿಸೈನ್ ಆಗುತ್ತೆ. ಅದು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಆಮೇಲೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವಾ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ಸ್ವೀಟನ್ನ. ನೋಡಿ, ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ಮಣೆನ. ಇಲ್ಲಿ ನೋಡಿ, ಹಿಟ್ಟು ಕೂಡ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಚಪಾತಿ, ಒಂದು ಚಪಾತಿ ತೊಗೊತೀರಲ್ಲ ಹಿಟ್ಟು, ಅಷ್ಟು ತೊಗೊಂಡ್ರೆ ಸಾಕು. ಅಷ್ಟು ಹಿಟ್ಟನ್ನು ನಾನೀಗ ಇದನ್ನು ಮಾಡೋಕ್ಕೆ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಅಗಲ ಮಾಡಿಕೊಂಡು ಇದೇ ರೀತಿ ಇದ್ರ ಮೇಲೆ ಇಟ್ಕೋಬೇಕಾಗತ್ತೆ. ಈ ರೀತಿ ಪ್ರೆಸ್ ಮಾಡಿಕೊಂಡು ಇದ್ರ ಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೋಬೇಕು. ಸ್ವಲ್ಪ ಆಯಿಲ್ನ ಹಾಕ್ಕೋಬೇಕಾಗತ್ತೆ.
ಆನಂತರ ಈ ರೀತಿ ಎಣ್ಣೆನ ಹಾಕ್ಕೊಂಬಿಟ್ಟು ಈ ರೀತಿ ಲತ್ತಣಿಕೆಯಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಎಲ್ಲ ಕಡೆಯೂ ಈ ರೀತಿ ಪ್ರೆಸ್ ಮಾಡ್ಕೊಡ್ತಾ ಇರಬೇಕು. ನಾನು ಒಂದು ಕಡೆ ಕ್ಯಾಮ್ರಾ ಫೋನು ಕೈಯಲ್ಲಿ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ನಿಮಗೆ ಕಾಣಿಸ್ತಾ ಇದೆ ಅಷ್ಟೇ. ನೋಡ್ತಾ ಇದ್ದೀರಲ್ವ, ಈ ರೀತಿ ಎಲ್ಲ ಕಡೆಯೂ ಡಿಸೈನ್ ಮೂಡಬೇಕು, ಆ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು ರೌಂಡಾಗಿ. ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ, ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಆಗಿದೆ. ಈ ರೀತಿ ಎಲ್ಲ ಕವರ್ ಆಗೋಕ್ಕೆ ನೋಡ್ಕೋಬೇಕು. ಆನಂತರ ಇದನ್ನು ತೆಗೆದಿಟ್ಕೊಳ್ಳೋಣ. ಈಗ ಇನ್ನೊಂದು ಉಂಡೆ ತೊಗೊಂಡಿದ್ದೀನಿ, ಇದು ಕೂಡ ಇದೇ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಎರಡು ಕೈಯಲ್ಲಿ ನಾನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ತಿರುಗಿಸಿ ತಿರುಗಿಸಿ ಈ ರೀತಿ ಉಜ್ಕೋಬೇಕಾಗತ್ತೆ ಕ್ಲೀನಾಗಿ. ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ, ನೀಟಾಗಿ ನೋಡ್ಕೊಳ್ಳಿ. ಈ ಸ್ಟೆಪ್ ತುಂಬ ಮುಖ್ಯ ಆಗಿರುತ್ತೆ ಇದನ್ನು, ಯಾಕೆಂದರೆ ಡಿಸೈನ್ಸ್ ಎಲ್ಲ ಅದರ ಮೇಲೆ ಬರಬೇಕಲ್ವ, ಹಾಗಾಗಿ ಈ ರೀತಿ ಹೋಗಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಉಗ್ಗಿ ರೌಂಡ್ ಸರ್ಕಲ್ಲಾಗಿ ಉಜ್ಕೋಬೇಕಾಗುತ್ತೆ. ಈಗ ಆಗಿದೆ. ಈಗ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಡಿಸೈನ್ಸ್ ಬಂದಿದೆ ಅಂತೇಳಿ. ನೋಡ್ತಾ ಇದ್ದೀರಲ್ವಾ, ಈ ರೀತಿಯಾಗಿ ಆ ಕಲ್ಲಲ್ಲಿ ಮೂಡಿರುವಂಥ ಚಿತ್ರಗಳೆಲ್ಲ ಈಗ ನಿಮ್ಮ ಚಪಾತಿ ಮೇಲೆ ಈ ರೀತಿ ಮೂಡಿದೆ. ಈಗ ಹಂಚಿಟ್ಟಿದ್ದೀನಿ, ಆಲ್ರೆಡಿ ಒಂದು ಚೊಂಗೆನ ಹಾಕಿದ್ದೀನಿ ಬೇಯಿಸೋಕ್ಕೆ. ಇದು ಮೀಡಿಯಮ್ಮಾಗಿ ಸಣ್ಣ ಉರಿಯಲ್ಲೇ ಚೆನ್ನಾಗಿ ಎರಡೂ ಬದಿನೂ ಬೇಯಿಸ್ಕೋಬೇಕಾಗತ್ತೆ. ಸೊ ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ಬೇಯಿಸ್ಕೋಬೇಕು. ಚಪಾತಿನ ಯಾವ ರೀತಿ ಬೇಯಿಸ್ಕೋತೀರಲ್ವ ಅದೇ ರೀತಿ ಎರಡೂ ಬದಿನೂ ಬೇಯಿಸ್ಕೋಬೇಕು. ಸ್ಲೋ ಫ್ಲೇಮ ಇಟ್ಕೊಂಡೇ ಬೇಯಿಸ್ಕೋಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ. ಈ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಸೀದೋಗ್ಬಿಡುತ್ತೆ, ಬೇಯೋದಿಲ್ಲ. ಅದಕ್ಕೋಸ್ಕರ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಈಗ ಮತ್ತೊಂದು ಚೊಂಗೆನ ಹಾಕ್ಕೊಂಡು ಬೇಯಿಸ್ಕೊತಿದ್ದೀನಿ. ನೋಡ್ತಾ ಇದ್ದೀರಲ್ವಾ, ಈ ರೀತಿ ನಿಧಾನವಾಗಿ ತೆಕ್ಕೋಬೇಕು ಅಂತ ನಿಧಾನವಾಗಿ ತೆಗೆದು ಈಗ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮೂಡಿದೆ ಅಂಥೇಳಿ. ಈಗ ಇದನ್ನು ಹಂಚಿನ ಮೇಲೆ ಹಾಕ್ಕೋತೀನಿ.
ಈ ರೀತಿ ಹಾಕ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲದನ್ನು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಎಲ್ಲ ಚೊಂಗೆಗಳನ್ನು ನಾನು ಮಾಡಿ ಆಲ್ರೆಡಿ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ವ, ಡಿಸೈನ್ ಎಲ್ಲ ಯಾವ ರೀತಿ ಬಂದಿದೆ ಅಂತೇಳಿ. ಎಲ್ಲ ಚೊಂಗೆ ಮೇಲೂ ಡಿಸೈನ್ಸ್ ಬಂದಿದೆ, ಕಾಣ್ತಾ ಇರ್ಬೋದು. ಈಗ ಇದನ್ನು ಇದ್ರ ಮೇಲೆ ಏನೇನು ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನೋಡ್ಕೊಳ್ಳಿ. ಇಲ್ಲಿ ನಾನು ಆಲ್ರೆಡಿ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪುಟಾಣಿ ಪುಡಿ ಅಂತೇಳಿ, ಕಡಲೆ ಪುಡಿ, ಇದು ಸಕ್ಕರೆ ಪೌಡ್ರು. ಸಕ್ಕರೆನ ಸಣ್ಣಕ್ಕೆ ಮಿಕ್ಸರಲ್ಲಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದು ಗಸಗಸೆ ಹುರಿದಿಟ್ಕೊಂಡಿದ್ದೀನಿ ಗಸಗಸೆನ. ಆಮೇಲೆ ಇದು ಒಣ ಕೊಬ್ಬರಿ, ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ಇಷ್ಟ ಐಟಮ್ಸ್ನ ಈಗ ಇದು ಯಾವ ರೀತಿ ಹಾಕಬೇಕು ಒಂದೊಂದಾದ್ಮೇಲೆ ಅಂದರೆ, ಫಸ್ಟ್ ಒನ್ ನೋಡಿ, ಸಕ್ಕರೆ ಪೌಡ್ರನ್ನ ಹಾಕ್ಕೋಬೇಕಾಗತ್ತೆ. ಸಕ್ಕರೆ ಪೌಡ್ರನ್ನ ಈ ರೀತಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈ ರೀತಿ ಎಲ್ಲ ಸಕ್ಕರೆನ ಹಾಕ್ಕೋಬೇಕಾಗತ್ತೆ, ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್ಪು ಇನ್ನೊಂದು ಲೇಯರಾಗಿ ನಮ್ಮ ಮನೆಯಲ್ಲಿ ತುಂಬ ಗಲಾಟೆ, ನನ್ನ ಮಕ್ಕಳು ನನ್ನ ಮಗ ತುಂಬ ಗಲಾಟೆ ಮಾಡ್ತಿದ್ದಾರೆ. ಅದೆಲ್ಲ ರೆಕಾರ್ಡ್ ಆಗಿಬಿಟ್ಟಿದೆ, ಸಾರಿ, ಏನು ತಿಳ್ಕೊಬೇಡಿ. ಈಗ ನೆಕ್ಸ್ಟ್ ಸೆಕೆಂಡ್ ಲೇಯರಾಗಿ ಪುಟಾಣಿ ಪುಡಿನ ಈ ರೀತಿ ಕವರ್ ಮಾಡ್ಕೋಬೇಕಾಗತ್ತೆ. ಎರಡನೇ ಸ್ಟೆಪ್ಪಾಗಿ ಪುಟಾಣಿ ಪುಡಿನ ಹಾಕ್ಕೋಬೇಕಾಗತ್ತೆ. ನೆಕ್ಸ್ಟ್ ಇದ್ರ ಮೇಲೆ ಸ್ವಲ್ಪ ಒಣ ಕೊಬ್ಬರಿ ತುರಿನ ಹಾಕ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಣ ಕೊಬ್ಬರಿ ತುರಿನ ಹಾಕ್ಕೋಬೇಕಾಗತ್ತೆ. ನಂತರ ಸ್ವಲ್ಪ ಗಸಗಸೆ ಹುರಿದಿಟ್ಟಿದ್ದೀನಲ್ಲ, ಅದಕ್ಕೆ ಗಸಗಸೆನ ಹಾಕ್ಕೋಬೇಕು. ಇಷ್ಟೆಲ್ಲ ಆದಮೇಲೆ ನೋಡ್ತಾ ಇದ್ದೀರಲ್ಲ, ರೆಡಿಯಾಗಿದೆ. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾ ಇರಬೇಕು. ಮತ್ತು ಇದನ್ನು ಚಪಾತಿ ಏನು ನೀವು ಚೊಂಗೆ ಮಾಡಿಟ್ಟಿದ್ದೀರಲ್ಲ, ಅದನ್ನು 3 ದಿವಸನ ಇಟ್ಟರೂ ಏನೂ ಕೆಡೋದಿಲ್ಲ. ನೀವು ಹಾಕ್ಕೊಂಡು ನೀವು ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ರೀತಿ ಸಕ್ಕರೆ ಪುಡಿ, ಪುಟಾಣಿ ಪುಡಿ ಎಲ್ಲ ಹಾಕ್ಕೊಂಡು ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಓಕೆನಾ? ನೋಡ್ತಾ ಇದ್ದೀರಲ್ವ, ಚೊಂಗೆ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ದಯವಿಟ್ಟು ಯಾವ ರೀತಿ ಆಗಿದೆ ಮಾಡಿರೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching Sindhu Prashant cooking channel.